ಮಗು ಇವಾಗ ಉಳಿದಿರುವುದು ಕೃಷ್ಣ ಮಾತ್ರ. ಉಳಿದ 6 ಮಕ್ಕಳು ಈಗಾಗಲೇ ಸತ್ತೋಗಿದ್ದಾರೆ. ಕಂಸ ಚೆಚ್ಚಿ ಕೊಂದೆ ಹಾಕಿದ್ದಾನೆ. ಆ ಮಕ್ಕಳನ್ನ ಮತ್ತೆ ತನಗೆ ನೋಡಬೇಕು, ಆಟ ಆಡಿಸ್ಬೇಕು ಅಂತ ಆಸೆ ಆಯ್ತಂತೆ ಅವಳಿಗೆ. ಅಲ್ಲ, ಆಸೆ ಆದ್ರೆ ಸಾಧ್ಯ ಉಂಟಾ? ಸತ್ತವರು ಮತ್ತೆ ಮರಳಿ ಬರ್ತಾರ? ಆದರೆ ಅವಳಿಗೊಂದು ಭರವಸೆ, ಕೃಷ್ಣ ಇದ್ರೆ ಎಲ್ಲ ಆಗತ್ತೆ ಅಂತ. ಕೃಷ್ಣ ಇರುವುದರಿಂದ ಅಸಾಧ್ಯವಾದದ್ದೆಲ್ಲ ಸಾಧ್ಯವಾಗಿಬಿಡ್ತದೆ ಅಂತ ತಿಳ್ಕೊಂಡಿದ್ದಾಳೆ. ಯಾಕಂದ್ರೆ ಕೃಷ್ಣ ಒಂದು ಈ ರೀತಿ ಮಾಡಿದ್ದಾನೆ. ಗುರುಪುತ್ರ ಆ ಸಾಂದೀಪಿನಿಗಳು, ಅವರ ಮಗ ಸತ್ತೋಗಿದ್ದ, ಸತ್ತೋದನ್ನು ಮತ್ತೆ ಕರ್ಕೊಂಡ್ಬಂದಿದ್ದಾನೆ. ಅದರಿಂದಾಗಿ ನಮಗೂ ಸಾಧ್ಯವಾಗತ್ತೆ ಅಂತ ತಾನು ಹೋಗಿ ವಸುದೇವನ ಹತ್ರ ಹೇಳ್ತಾಳೆ, ರೀ ನೀವು ಹೇಳ್ರಿ ಕೃಷ್ಣನಿಗೆ ನಮ್ಮ 6 ಮಕ್ಕಳನ್ನು ನೋಡೋಣ ಅಂತ. ವಸುದೇವ ಹೇಳ್ತಾನೆ, ನಾನು ಹೇಳುದಿನ ನೀನೇ ಹೇಳು ಅಂತ. ಕಡೆಗೆ ಈ ವಸುದೇವನ ಹತ್ರ ಅವಳು ಒತ್ತಾಯ ಮಾಡಿದಾಗ ವಸುದೇವ ತಾನೇ ಹೇಳ್ತಾನೆ, ಕೃಷ್ಣ ಆ 6 ಮಕ್ಕಳನ್ನ ನಮಗ್ ನೋಡಬೇಕು ಅಂತ ಆಸೆ, ಷಡ್ಗರ್ಭರು ಅಂತ, ನೀನು ಮತ್ತೆ ಅವರನ್ನ ತಂದು ತೋರಿಸ್ಬೇಕು ಅಂತ. ಕೃಷ್ಣ ತಂದೆ ತಾಯಿಯರ ಆಸೆಯನ್ನ ಪೂರ್ಣೆ ಮಾಡ್ಲಿಕ್ಕೋಸ್ಕರ ಆಯ್ತು ಅಂತ ಒಪ್ಕೊಂಡಂತೆ. ಸೀದಾ ಕೆಳಗಿನ ಲೋಕಕ್ಕೆ ಹೋದ್ನಂತೆ ನೋಡಿ. ಯಾಕಂದ್ರೆ ಆ ಮಕ್ಕಳು ಎಲ್ಲಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತು. ತಾನು ಸುತಳಕ್ಕೆ ಹೋದ್ನಂತೆ. ಸುತಳಕ್ಕೆ ಅಲ್ಲಿ ಬಲಿಚಕ್ರವರ್ತಿ ಆಳ್ತಾ ಇದ್ದಾನೆ. ಆ ಬಲಿಚಕ್ರವರ್ತಿಯ ಬಳಿ ತಾನು ಹೇಳಿದ, ನೋಡು ನಿನ್ನ ಬಳಿ ಷಡ್ಗರ್ಭರು ಅಂತಿದ್ದಾರೆ, ಅವರನ್ನ ನನಗೆ ಕೊಡು ಅಂತ. ಇವ್ರು ಯಾರು ಈ ಷಡ್ಗರ್ಭರು ಅಂತ ಹೇಳಿದ್ರೆ, ಇವರು ಕಾಲನೇಮಿಯ ಮಕ್ಕಳಿವರು. ಇದೊಂದು ಬಹಳ ವಿಚಿತ್ರವಾದಂತಹ ಕತೆ. ಇವರು ನಿಜವಾಗ್ಲೂ ಋಷಿಪುತ್ರರಿವರು. ಋಷಿಪುತ್ರರಾದರೂ ಕೂಡ ಶಾಪ ಪಡೆದವರು ಇವರು. ಋಷಿಪುತ್ರರಾಗಿದ್ರೂ ಕೂಡ ಒಮ್ಮೆ ದೇವಲರು ತಾವು ಸಪೂರವಾಗಿದ್ದರು. ಸಪೂರವಾಗಿದ್ದಾಗ ಈ 6 ಮಂದಿ ಋಷಿಪುತ್ರರು ತಾವು ಇದು ತಮಾಷೆ ಮಾಡಿದ್ರಂತೆ, ಸಪುರಾಗಿದ್ದಾರೆ ಸಪುರಾಗಿದ್ದಾರೆ ಅಂತ. ಅದಕ್ಕೆ ದೇವಲರು ಶಾಪ ಕೊಟ್ಟರು, ನೀವು ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿ ಬನ್ನಿ ಅಂತ. ಆಯಿತು ಅಂತ ಆ ಶಾಪದ ಫಲದಿಂದಾಗಿ ಇವರು ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿ ಬಂದರು ಈ 6 ಮಂದಿ. ಅವಾಗ ಇವರು ಏನು ಮಾಡಿದ್ರು ಅಂದ್ರೆ, ಹಿರಣ್ಯಕಶಿಪವನ್ನ ಕುರಿತು ತಪಸ್ಸನ್ನ ಮಾಡಿದರು. ಹಿರಣ್ಯಕಶಿಪವನ್ನ ಕುರಿತು ತಪಸ್ಸು ಮಾಡಿ, ಅಲ್ಲ, ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿದರು. ಚತುರ್ಮುಖ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ತಾವು ಯಾರಿಂದಲೂ ಸಾಯಬಾರದು ಅಂತ ಅವಧ್ಯತ್ವ ವರವನ್ನು ಪಡೆದರು ಈ 6 ಮಂದಿ. ನಿಜವಾಗಿ ಆಗ ಹಿರಣ್ಯಕಶಿಪು ಆಳ್ತಾ ಇದ್ದಂತಹ ಕಾಲ. ಹಿರಣ್ಯಕಶಿಪುವಿಗೆ ವಿಷಯ ಗೊತ್ತಾಯಿತು, ನಾನು ರಾಜ್ಯಭಾರವನ್ನು ಮಾಡಬೇಕಾದ್ರೆ ನನ್ನ ಮಕ್ಕಳು ನನ್ನನ್ನು ಬಿಟ್ಟು, ಅಂದ್ರೆ ಅವನ ಮೊಮ್ಮಕ್ಕಳು ನನ್ನನ್ನು ಬಿಟ್ಟು ಚತುರ್ಮುಖ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿದ್ರು ಅಂತ. ವಾಸ್ತವಿಕವಾಗಿ ಕಾಲನೇಮಿ ಹಿರಣ್ಯಾಕ್ಷನ ಮಗ, ಅವನ ಮಕ್ಕಳಾದ್ದರಿಂದ ಹಿರಣ್ಯಕಶಿಪುವಿನ ಮೊಮ್ಮಕ್ಕಳೇ ಆದರು. ನನ್ನನ್ನು ಬಿಟ್ಟು ಯಾರನ್ನು ತಪಸ್ಸು ಮಾಡಿದ್ದಾರೆ ಎಂದು ಹಿರಣ್ಯಕಶಿಪು ಶಾಪ ಕೊಟ್ಟ. ಏನು ಅಂತ ಹೇಳಿದ್ರೆ, ನೀವು ಮನುಷ್ಯರಾಗಿ ಹುಟ್ಟಿ ನಿಮ್ಮನ್ನ ನಿಮ್ಮ ತಂದೆಯೇ ಕಾಲನೇಮಿಯ ಕೊಲ್ಲುವಂತಾಗಲಿ, ಈ ರೀತಿ ಶಾಪವನ್ನು ಕೊಟ್ಟ.
ಈಗ ಏನು ಮಾಡಬೇಕು? ಚತುರ್ಮುಖ ಬ್ರಹ್ಮದೇವರು ವರ ಕೊಟ್ಟಿದ್ದಾರೆ, ನೀವು ಸಾಯದವರಾಗ್ರಿ ಅಂತ. ಹಿರಣ್ಯಕಶಿಪು ವರ ಕೊಟ್ಟಿದ್ದಾನೆ, ನೀವು ಸಾಯಿರಿ ಅಂತ. ಸಾಯಬೇಕೋ ಸಾಯಬಾರ್ದು? ಏನು ಮಾಡಬೇಕೀಗ? ಅದು ತಂದೆಯಿಂದಲೇ ಸಾವು, ಕಾಲನೇಮಿಯಿಂದಲೇ ಸಾವು ಸಿಗಬೇಕು ಅವರಿಗೆ. ಏನು ಮಾಡುವುದು? ಈ ರೀತಿ ಇದ್ದಂತಹ ಸಂದರ್ಭದಲ್ಲಿಯೇ ಇಲ್ಲಿ ದೇವಕಿ ತಾನು ಗರ್ಭಿಣಿಯಾದ್ಲು. ಆಗ ಭಗವಂತ ತಾನು ದುರ್ಗೆಗೆ ಆಜ್ಞೆಯನ್ನು ಮಾಡ್ತಾನೆ, ನೀನು ಆ 6 ಮಕ್ಕಳೇನಿದ್ದಾರೆ ಆ 6 ಮಕ್ಕಳನ್ನ ಸುಪ್ತಾವಸ್ಥೆಯಲ್ಲಿಡು ಅಂತ. ಆ 6 ಮಕ್ಕಳನ್ನ ದುರ್ಗಾದೇವಿ ತಾನು ಮಾಯೆಯಿಂದ ಮೋಹಿಸಿ ಏನು ಮಾಡಿದ್ಲು ಅಂತ ಹೇಳಿದ್ರೆ ಗಾಢ ನಿದ್ರೆಯಲ್ಲಿರುವಂತೆ ಮಾಡಿದ್ಲು. ಅವರು ಗಾಢ ನಿದ್ರೆಯಲ್ಲಿರಬೇಕಾದ್ರೆ ಒಂದೊಂದೇ ಜೀವವನ್ನು ಎಳ್ಕೊಂಡು ಬರ್ತಾಳೆ. ಒಂದೊಂದೇ ಜೀವವನ್ನು ಎಳ್ಕೊಂಡು ಬಂದ ಅಂದ್ರೆ ಅವ್ರು ಮಲ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾಗೆ ಒಂದು ಜೀವವನ್ನು ತೆಗೆದ್ಲು ಆ ದೇಹದಿಂದ, ತಗೊಂಬಂದು ಅದನ್ನ ದೇವಕಿಯ ಒಳಗಿಡ್ತಾ ಇದ್ಲು. ಯಾರು ಇದೆಲ್ಲ ದುರ್ಗೆಯೇ ಮಾಡ್ತಾ ಇದ್ದದ್ದು. ಕಂಸ ಯಾರು? ಅವನೇ ಕಾಲನೇಮಿ. ಆ ಮಗು ಹುಟ್ಟಿದ ಕೂಡಲೇ ಕಂಸ ಚಚ್ಚಿಕೊಲ್ತಾ ಇದ್ದ. ಕೊಂದ ಕೂಡಲೇ ಮತ್ತೆ ಆ ಜೀವವನ್ನು ತಗೊಂಬಂದು ಈ ದೇಹದೊಳಗೆ ಇಡ್ತಾ ಇದ್ಲು. ಇಲ್ಲಿ ಯಾವ ಮಲಗಿಸಿದಾಳಲ್ವಾ ಅಲ್ಲಿ ಇಡ್ತಾ ಇದ್ಲು. ಅದರಿಂದ ಈ ದೇಹ ಹಾಗೆ ಇತ್ತು. ಇವತ್ತು ಮಲಗಿ ನಾಳೆ ಬೆಳಗ್ಗೆ ಏಳುವಷ್ಟರ ಆಗ್ತಾ ಇತ್ತಷ್ಟೇ. ಆದರೆ ಅದರೊಳಗೆ ಮತ್ತೆ ಕೊಲ್ಲಿಸಿ ಇಲ್ಲಿ ಇಡ್ತಾ ಇದ್ಲು. ಈ ರೀತಿ 6 ಗರ್ಭವನ್ನ ತಾನು ಕೊಲ್ಲಿಸಿ ಮತ್ತೆ ಇಲ್ಲಿ ಬದುಕಿಸ್ತಾ ಇದ್ಲು. ಕಾಲನೇಮಿಯ ಮಕ್ಕಳಾಗೇ ಇದ್ರು. ಅಲ್ಲಿ ಕಾಲನೇಮಿಯೇ ತಾನು ಕಂಸನಾಗಿ ಬಂದವರನ್ನ ಕೊಲ್ತಾ ಇದ್ದ. ಈ ಒಂದು ವ್ಯವಸ್ಥೆಗೋಸ್ಕರ ಹುಟ್ಟಿದ್ದು ಸಾಯಿಸಿದ್ದು, ಹುಟ್ಟಿದ್ದು ಸಾಯಿಸಿದ್ದು, ಈ ರೀತಿ ಮಾಡಿದ. ಕೃಷ್ಣ ಹೀಗೆ ಹೇಳ್ತಾನೆ, ಆ 6 ಮಕ್ಕಳನ್ನ ಮತ್ತೆ ನನ್ನ ತಾಯಿ ನೋಡಬೇಕು ಅಂತ ಇಚ್ಛಿಸಿದಾಳೆ ದೇವಕಿ, ಅದಕ್ಕಾಗಿ ನೀನು ಕೊಡಬೇಕು ಅಂತ. ಬಲಿಚಕ್ರವರ್ತಿ ತಾನು ಭಗವಂತನನ್ನ ಸ್ತೋತ್ರ ಮಾಡಿ ಮತ್ತೆ ಕೊಟ್ಟ ಆ ಮಕ್ಕಳನ್ನ. ಆ 6 ಮಕ್ಕಳನ್ನ ಕೃಷ್ಣ ತಾನು ತಗೊಂಡು ಬಂದಂತೆ. ತಗೊಂಡು ಬಂದು ಅವರಿಗೆ ಎಂತಹ ದೇಹ ಕೊಟ್ಟ ಅಂತ ಹೇಳಿದ್ರೆ, ಇವರು ಹಡೆದಾಗ ಯಾವ ರೀತಿ ಇತ್ತು ಅಂಥದ್ದೇ ದೇಹವನ್ನ ಕೊಟ್ಟನಂತೆ. ಅವರೆಲ್ಲರೂ ಕೂಡ ಆ ವಸುದೇವ ದೇವಕಿಯರು 6 ಮಕ್ಕಳನ್ನ ಮುದ್ದಾಡಿದರಂತೆ. ತಾವು ಮತ್ತೆ ಆ ದೇವಕಿ ಆ ಮಕ್ಕಳಿಗೆಲ್ಲ ಹಾಲು ಕೊಟ್ಲಂತೆ. ಅವತ್ತು ಹಾಲು ಕೊಡ್ಲಿಕ್ಕಾಗಲಿಲ್ಲ ಅಂತ ತಾನು ಹಾಲು ಕೊಟ್ಲಂತೆ, ಮುದ್ದಾಡಿದ್ಲಂತೆ. ನಂತರ ಎಷ್ಟು ಕಾಲ ಬೇಕೋ ಅಷ್ಟು ಕಾಲ ಆ ಮಕ್ಕಳನ್ನ ಇಟ್ಕೊಂಡು ನಂತರ ಕೃಷ್ಣ ಆ ಮಕ್ಕಳನ್ನ ಮತ್ತೆ ಆ ಪಾತಾಳ ಲೋಕಕ್ಕೆ, ಸುತಳಕ್ಕೆ ತಂದು ತಾನು ಇಡಿಸಿದ. ಈ ರೀತಿ ಆ ಕೃಷ್ಣ ತನ್ನ ತಾಯಿ ತಂದೆಯರ ಆಸೆ ಏನಿದೆ ಆ ಆಸೆಯನ್ನು ಪೂರ್ಣೆ ಮಾಡಿದ ಅಂತ ತಿಳಿಸ್ತಾರೆ.